ನಾನು ಸೌಮ್ಯ ಸತೀಶ್. ತಿಪಟೂರು ನಗರದ ಗಾಂಧಿನಗರ ಎ ಅಂಗನವಾಡಿ ಕೇಂದ್ರ ಕ್ರೆಡಿಟ್ ಆಕ್ಸೆಸ್ ಗ್ರಾಮೀಣ ಲಿಮಿಟೆಡ್ ವತಿಯಿಂದ ಪುಟಾಣಿ ಮಕ್ಕಳಿಗೆ ಬೇಬಿ ಸಿಟ್ಟಿಂಗ್ ಚೇರ್ ಇಪ್ಪತ್ತೈದು, ವಿಸಿಟರ್ ಚೇರ್ ನಾಲ್ಕು, ಜಮ್ಖಾನ್ ಎರಡು ಈ ಸಾಮಗ್ರಿಗಳನ್ನು ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮೀಣ ಕೂಟ ಕಂಪನಿಯ ಏರಿಯಾ ವ್ಯವಸ್ಥಾಪಕರು ಶಿವರಾಮು ಎಚ್ ಬಿ, ಬ್ರಾಂಚ್ ವ್ಯವಸ್ಥಾಪಕರು ಮಹೇಶ್ ಎಂ ಹಾಗೂ ಸಿಬ್ಬಂದಿ ಮೊಹಮ್ಮದ್ ಸಲ್ಮಾನ್ ಮತ್ತು ಅಂಗನವಾಡಿ ಡಿ ಮೇಡಂ ಮಂಜುಳಾ, ಸ್ಕೂಲ್ ಮುಖ್ಯ ಉಪಾಧ್ಯಾಯರು ನಂದೀಶ್ ಸರ್ ಹಾಗೂ ಪೋಷಕರು, ಪುಟಾಣಿ ಮಕ್ಕಳು ಹಾಜರಿದ್ದರು.
ಯಾಕೆಂದ್ರೆ ಫಸ್ಟ್ ಸಲ್ಮಾನ್ ಸರ್ ಬಂದು ನಿಮ್ಮ ಅಂಗನವಾಡಿಗೆ ಎಷ್ಟು ಜನ ಮಕ್ಕಳಿದ್ದಾರೆ, ಅಂಗನವಾಡಿ ಚೆನ್ನಾಗಿದೆ, ನಮ್ಮ ಸದಸ್ಯರೆಲ್ಲ ಹೇಳಿದ್ದಾರೆ, ನಿಮ್ಮ ಅಂಗನವಾಡಿಗೆ ಚೇರ್ಸ್ ಕೊಡ್ತೀವಿ ನಿಮ್ಮ ಮಕ್ಕಳಿಗೆ ಅಂತ ಹೇಳಿ ಬಂದಿದ್ರು. ನಮಗೆ ಸರ್ ಇಷ್ಟು ಮಕ್ಕಳು ಬರ್ತಾ ಇದ್ದಾರೆ, ಇಪ್ಪತ್ತು ಮಕ್ಕಳು ಬರ್ತಾ ಇದ್ದಾರೆ, ತುಂಬಾ ಸಂತೋಷ ಆಗುತ್ತೆ ಸರ್, ಕೊಡಿ, ಅಂಗನವಾಡಿನೂ ಚೆನ್ನಾಗಿದೆ, ಕುತ್ಕೊಳ್ಳೋಕೆ ಒಂದು ಅನುಕೂಲ ಆಗುತ್ತೆ ಮಕ್ಕಳಿಗೆ ಅಂತ ಕೇಳಿದ್ದೆ. ಅವರು ಮಕ್ಕಳು ಕೂತ್ಕೊಳ್ಳೋದ್ರ ಜೊತೆಗೆ ಮಲಗಕ್ಕೂ ಆ ಜಂಕಾನ ಕೊಡ್ತೀವಿ ಅಂತ ಹೇಳಿದ್ರು.
ಜಂಪಾನ.
ಜಂಕಾನ ಕೊಟ್ಟಿದ್ದಾರೆ, ಮತ್ತೆ ಚೇರ್ಸ್ ಕೊಟ್ಟಿದ್ದಾರೆ ಮಕ್ಕಳಿಗೆಲ್ಲ. ನಮ್ಮ ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ತುಂಬಾ thanks sir. ಮಕ್ಕಳ ಕೂತ್ಕೊ.
ಆ, ವೇದಿಕೆ ಮೇಲೆ ಅಲಂಕಾರ ಶಿವರಾಮ್ ಸರ್ ಅವರೇ, ಆನಂದ್ ಸರ್ ಅವರೇ, ಮಹೇಶ್ ಸರ್ ಅವರೇ, ವೇದಿಕೆ ಮೇಲೆ ಮೇಡಮ್ ಹೆಸರು ಮಾಡ್ತಾರೆ ಶೋಭಾ ಮೇಡಮ್ ರವರೇ, ಕಲಾ ಮೇಡಮ್ ರವರೇ, ಮಂಜುಳಾ ಮೇಡಮ್ ರವರೇ, ಎಲ್ಲಾ ಪೋಷಕರೇ, ಇವತ್ತು ಇದೊಂದು ಸೌಭಾಗ್ಯ ದಿನ. ಏಕೆಂತಂದ್ರೆ ಸ್ಕೂಲ್ಗಳಿಗೆ, ಅಂಗನವಾಡಿಗಳಿಗೆ ದಾನ ಕೊಡ್ತಕ್ಕಂಥವ್ರು ಬಹಳ ಕಡಿಮೆ. ಈ ಒಂದು ಸಂಸ್ಥೆ ಒಂದು ಈ ಒಂದು ಸ್ಕೂಲನ್ನ ಗುರುತಿಸಿ ಮ- ಪುಟಾಣಿ ಮಕ್ಕಳಿಗೆ ಕೊಡ್ತಾ ಇರತಕ್ಕಂಥದ್ದು ಬಹಳ ನನಗಂತೂ ಬಂದು ಬಹಳ ಖುಷಿ ಆಗ್ಬಿಡ್ತು. ಮತ್ತೆ ನನ್ನ ಕೆಲಸಕ್ಕೆ ಮತ್ತೆ ನಾನು ಒಳಗೆ ಬಂದು ಯಾಕೆ ಅಂತಂದ್ರೆ ಈ ಒಂದು ಮಕ್ಕಳ ಭವಿಷ್ಯ. ಇವತ್ತು ಶಿಕ್ಷಣ ಅಂತಂದ್ರೆ ನಾವ್ ಎಲ್ಲಿ ಬೇಕಾದ್ರೂ ಬದುಕ್ಬೋದು. ನಿಮ್ಮ ಮನೇಲಿ ಐಶ್ವರ್ಯ ಎಷ್ಟಾರ ಹೇಳಿ, ಆಸ್ತಿ ಎಷ್ಟಾರ ಮಾಡಿ. ಹಾಗಾಗಿ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡೋ ಸರ್ಕಾರ ಅಂಗನವಾಡಿಯಿಂದಲೇ ಎಲ್ ಕೆ ಜಿ ಸ್ಟಾರ್ಟ್ ಮಾಡ್ತಾ ಇದೀವಿ. ಹಾಗಾಗಿ ನಿಮ್ಮ ಮಕ್ಕಳನ್ನ ಮುಂದೆ ಕಾನ್ವೆಂಟ್ ಯಾರು ಕಳಿಸ್ಬೇಡಿ. ಅಂಗನವಾಡಿಗೆ ಹಾಕಿ, ಇಲ್ಲಿ ಎಲ್ ಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿಂದ ನಂತರ ನಮ್ಮ ಗೌರ್ಮೆಂಟ್ ಸ್ಕೂಲ್ಗೆ ಹಾಕಿ. ಗೌರ್ಮೆಂಟ್ ಸ್ಕೂಲ್ ನಮ್ಮ ಮಕ್ಕಳನ್ನು ಓದೋದ್ ನೋಡಿ ನೀವು ಕಾನ್ವೆಂಟ್ ಕಳಿಸ್ತೀರಾ, ಬಂದು ನಮ್ಮ ಮಕ್ಕಳು ನೋಡಿ ನಾನು ಚೆನ್ನಾಗಿ ಮಾಡ್ತೀನಿ, ಎಷ್ಟು ಜನ ಓದ್ತಾರೆ, ಎಷ್ಟು ಜನ ಬರೀತೇವೆ ಅಂತ. ದಯಮಾಡಿ ದುಡ್ಡು ಕೊಟ್ಟು, ದಯಮಾಡಿ ದುಡ್ಡು ಕೊಟ್ಟು ನಾನು ಅವ್ರು ಬಹಳ ಹೆಮ್ಮೆ ಹೇಳ್ತೀನಿ. ನಮ್ಮ ಸ್ಕೂಲ್ ಮಕ್ಕಳು ಬಂದು ನೋಡಿ, ನೂರ ಐದು ಮಕ್ಕಳವೇ, ತೊಂಬತ್ತು ಮಕ್ಕಳು, ಅದ್ರ ಒಂದು ಹತ್ತು ಬಿಡಿ, ಅವ್ರು ಕಾನ್ವೆಂಟ್ ಬಂದಿರೋ ಮಕ್ಕಳು ಎಷ್ಟು ಜನ ಓದ್ತಾರೆ, ಎಷ್ಟು ಜನ ಅದು ಖುಷಿ ನಮ್ಗೆ. ನಮ್ಮ ಕಂಪ್ಯೂಟರ್ ಇದೆ, ಕಂಪ್ಯೂಟರ್ ಎಲ್ಲ ಕಲಿಸ್ತಾ ಇದೀವಿ. ಹಾಗಾಗಿ ನಿಮ್ಮ ಮಕ್ಕಳನ್ನ ಬರೀ ಕಾನ್ವೆಂಟ್ ಕಳಿಸಿ ಹೋಗಿಲ್ಲ, ಸ್ಕೂಲಿಂದ ಬಂದಾಗ ಓದ್ತಾರೆ.